ನಮಸ್ಕಾರ ಸ್ನೇಹಿತರೆ, welcome to InfoTV Kannada. ನೀವೇನಾದರೂ ಪದವೀಧರರಾಗಿದ್ದರೆ ಯೂನಿಯನ್ ಬ್ಯಾಂಕ್ನಲ್ಲಿ ಈಗ 1500 ಹುದ್ದೆಗಳಿಗೆ ಅವಕಾಶವನ್ನು ಕೊಟ್ಟಿದ್ದಾರೆ. ಯಾರಾದರೂ ಇಂಟ್ರೆಸ್ಟ್ ಇರೋರು ಈ ಒಂದು ಜಾಬ್ಗೆ ಅಪ್ಲೈನ ಮಾಡ್ಬೋದಾಗಿದೆ. ಮತ್ತು ಇಲ್ಲಿ ಏನು ಅಂದರೆ, ಕನ್ನಡ ಓದಲು ಬರೆಯಲು ಯಾರಿಗೆ ಬರುತ್ತೋ ಅಂಥವ್ರಿಗೆ ತುಂಬ ಇಂಪಾರ್ಟೆನ್ಸನ್ನು ಕೊಟ್ಟಿದ್ದಾರೆ. ಈ ಒಂದು Union Bank of India LBA ಹುದ್ದೆಗಳಿಗೆ ಇವಾಗ ಅರ್ಜಿನ ಆಹ್ವಾನ ಮಾಡಿದೆ. ಅದು ಎಲ್ಲೆಲ್ಲಿರುತ್ತೆ ಅಂದರೆ ಕರ್ನಾಟಕ, ಕೇರಳ, ತಮಿಳುನಾಡು, ತೆಲಂಗಾಣ, ಪಶ್ಚಿಮ ಬಂಗಾಳ, ಗುಜರಾತ್, ಅಸ್ಸಾಂ, ಆಂಧ್ರ ಪ್ರದೇಶ, ಮಹಾರಾಷ್ಟ್ರ, ಒಡಿಶಾ ಸೇರಿದಂತೆ ವಿವಿಧ ರಾಜ್ಯಗಳಲ್ಲಿ ಈ ಹುದ್ದೆ ನೇಮಕ ಮಾಡಿಕೊಳ್ಳಲು ಈಗ ಅರ್ಜಿ ಕರೆಯಲಾಗಿದೆ. ಅರ್ಜಿನ ಯಾರಿಗೆ ಇಂಟ್ರೆಸ್ಟ್ ಇದೆಯೋ ಅವರು ಅರ್ಜಿನ ಸಲ್ಲಿಸ್ಬೋದಾಗಿದೆ. ಇನ್ನು ಈ ಒಂದು ಬ್ಯಾಂಕಲ್ಲಿ ಯಾವ ಒಂದು ಪೋಸ್ಟಿಗೆ ಇವಾಗ ಜಾಬ್ ಕಾಲ್ ಫಾರ್ ಮಾಡಿದ್ದಾರೆ ಅಂದರೆ, ಸ್ಥಳೀಯ ಬ್ಯಾಂಕ್ ಅಧಿಕಾರಿ, ಅಂದರೆ ಲೋಕಲ್ ಬ್ಯಾಂಕ್ ಆಫೀಸರು. ಮತ್ತು ಹುದ್ದೆಗಳ ಸಂಖ್ಯೆ ಟೋಟಲ್ 1500. ಇಲ್ಲಿ ಸ್ಯಾಲ್ರಿ ಎಷ್ಟಿರುತ್ತೆ ಅಂದರೆ ₹48,480ರಿಂದ ₹85,920ವರೆಗೂ ನಿಮಗೆ ಸ್ಯಾಲ್ರಿನ ಕೊಡ್ತಾರೆ. ಇನ್ನು ಈ ಒಂದು ಜಾಬ್ಗೆ ನೀವು ಅಪ್ಲೈ ಮಾಡಬೇಕಂದ್ರೆ ಏನು ಅರ್ಹತೆಗಳಿರಬೇಕು ಅಂದರೆ, ಯಾವುದೇ ಅಂಗೀಕೃತ ವಿಶ್ವವಿದ್ಯಾಲಯಗಳು ಅಥವಾ ಸಂಸ್ಥೆಗಳಿಂದ ಪದವಿ ಪಾಸ್ ಮಾಡಿರಬೇಕು. ಅಂದರೆ ನೀವು ಡಿಗ್ರಿನ ಪಾಸಾಗಿರಬೇಕಾಗತ್ತೆ. ಆಯಾ ರಾಜ್ಯದ ಅಧಿಕೃತ ಭಾಷೆ ಮಾತನಾಡಲು, ಓದಲು, ಬರೆಯಬೇಕಾಗುತ್ತೆ. ಇವಾಗ ನಾವು ಕರ್ನಾಟಕದಲ್ಲೇ ಕನ್ನಡ ಓದಬೇಕು, ಬರೀಬೇಕು ಮತ್ತು ಅರ್ಥ ಮಾಡ್ಕೊಳ್ಳೋದು ಕಂಡೀಷನ್ಸು ಇರಬೇಕಾಗುತ್ತೆ. ಅರ್ಜಿ ಸಲ್ಲಿಸಲು ನಿಗದಿತ ಕೊನೆ ದಿನಾಂಕಕ್ಕೆ ಕನಿಷ್ಠ 20 ವರ್ಷ ಆಗಿರಬೇಕು. ಅರ್ಜಿ ಸಲ್ಲಿಸಲು ನಿಗದಿತ ಕೊನೆ ದಿನಾಂಕಕ್ಕೆ ಗರಿಷ್ಠ 30 ವರ್ಷ ದಾಟಿರಬಾರದು. ಇತರೆ ಹಿಂದುಳಿದ ಕ್ಯಾಟಗರಿ ಅಭ್ಯರ್ಥಿಗಳಿಗೆ 3 ವರ್ಷ ವಯಸ್ಸಿನ ಸಡಿಲಿಕೆ ಇದೆ. ಪರಿಶಿಷ್ಟ ಜಾತಿ ಅಥವಾ ಪರಿಶಿಷ್ಟ ಪಂಗಡ ಅಭ್ಯರ್ಥಿಗಳಿಗೆ 5 ವರ್ಷ ವಯಸ್ಸಿನ ಸಡಿಲಿಕೆ ಇದೆ. ಇನ್ನು ಈ ಒಂದು ಜಾಬ್ಗಳಿಗೆ ಅರ್ಜಿ ಸಲ್ಲಿಸೋದಕ್ಕೆ ಏನು ದಿನಾಂಕಗಳು ಅಂತ ಕೊಟ್ಟಿದ್ದಾರೆ ಅಂದರೆ, ಈ ಒಂದು ಜಾಬ್ಗೆ ನೀವು ಆನ್ಲೈನ್ ಮೂಲಕ ಅರ್ಜಿನ ಸಲ್ಲಿಸಬೇಕಾಗುತ್ತೆ. ಅರ್ಜಿ ಸಲ್ಲಿಕೆ ಆರಂಭ 24-10-2024, ಅಂದರೆ ಕಳೆದ ತಿಂಗಳು 24ರಂದನೇ ಆರಂಭ ಆಗಿದೆ. ಮತ್ತು ಆನ್ಲೈನ್ ರಿಜಿಸ್ಟರ್ ಪಡೆಯಲು ಕೊನೆಯ ದಿನಾಂಕ 13-11-2024, ಅಂದರೆ ಇನ್ನು 5 ದಿವಸಗಳ ಕಾಲಾವಕಾಶವನ್ನು ಇದೆ. ಸೊ ಯಾರಾದರೂ ಇಂಟ್ರೆಸ್ಟ್ ಇರೋರು ಅಪ್ಲೈ ಮಾಡ್ಬೋದಾಗಿದೆ. ಆಯ್ಕೆ ವಿಧಾನ ಹೇಗಿರುತ್ತೆ ಅಂದರೆ, ಸ್ವೀಕರಿಸಲಾದ ಅರ್ಜಿಗಳ ಸಂಖ್ಯೆಗೆ ಅನುಗುಣವಾಗಿ ಸಂದರ್ಶನ ನಡೆಸುವ ಅಥವಾ ಆನ್ಲೈನ್ ಅಥವಾ ಲಿಖಿತ ಪರೀಕ್ಷೆ ನಡೆಸುವ ಮೂಲಕ ಆಯ್ಕೆಯನ್ನು ನಡೆಸಲಾಗುತ್ತೆ. ಒಂದು ವೇಳೆ ಪರೀಕ್ಷೆ ನಡೆಸಿದರೆ ಒಟ್ಟು 200 ಅಂಕಗಳಿಗೆ 3 ಗಂಟೆಗಳ 155 ಪ್ರಶ್ನೆಗಳ ಪರೀಕ್ಷೆ ನಡೆಸಲಾಗುತ್ತೆ. ಸಂದರ್ಶನವನ್ನು 100 ಅಂಕಗಳಿಗೆ ನಡೆಸಲಾಗುತ್ತೆ ಅನ್ನೋದನ್ನು ತಿಳಿಸಿದ್ದಾರೆ. ಇನ್ನು ಈ ಒಂದು ಬ್ಯಾಂಕ್ಗೆ ನೀವು ಹುದ್ದೆಗೆ ಆಯ್ಕೆಯಾದವ್ರಿಗೆ ಮೊದಲ 2 ವರ್ಷ ಪ್ರೊಬೇಷನರಿ ಪೀರಿಯಡ್ ಆಗಿ ಇರುತ್ತೆ. ಇನ್ನು ಈ ಒಂದು ಹುದ್ದೆಗಳಿಗೆ ಅರ್ಜಿ ಸಲ್ಲಿಸುವ ವಿಧಾನವನ್ನು ನೋಡೋದಾದರೆ, ವೆಬ್ಸೈಟ್ ಲಿಂಕನ್ನು ಕೊಟ್ಟಿದ್ದಾರೆ. ಏನು ಅಂದರೆ ibpsonline.ibps.in/ubilboocT new registration ಅಂತ ಇರುತ್ತೆ. ಅಲ್ಲಿ ನೀವು ಕ್ಲಿಕ್ ಮಾಡಿ, ಅಲ್ಲಿ ಕೇಳುವಂಥ ನಿಮ್ಮ ಒಂದು ಎಲ್ಲ ಒಂದು ಮಾಹಿತಿಗಳನ್ನು ನೀಡಿ ನೀವು ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡು ನಂತರ ಅರ್ಜಿನ ಸಲ್ಲಿಸ್ಬೋದಾಗಿದೆ. ನಂತರ ನೀವು ಅರ್ಜಿ ಸಲ್ಲಿಸೋ ನಂತರ ಪ್ರಿಂಟೌಟ್ನ ಸಹ ನೀವು ತೊಗೊಳ್ಬೇಕಾಗುತ್ತೆ. ಅದು ಎಷ್ಟನೇ ತಾರೀಕು ಒಳಗಡೆ ತೊಗೋಬೇಕಾಗುತ್ತೆ ಅಂದರೆ, ನವೆಂಬರ್ 28, 2024ರವರೆಗೆ ನಿಮಗೆ ಕಾಲಾವಕಾಶ ಕೊಟ್ಟಿರ್ತಾರೆ ಪ್ರಿಂಟೌಟ್ ತೊಗೊಳೋದಕ್ಕೆ. ಅಷ್ಟರಲ್ಲಿ ನೀವು ಪ್ರಿಂಟೌಟ್ನ ತೊಗೋಬೋದಾಗಿದೆ. ಇನ್ನು ಈ ಒಂದು ಜಾಬ್ಗಳಿಗೆ ಅರ್ಜಿ ಶುಲ್ಕ ಏನಿರುತ್ತೆ ಅಂದರೆ, ಅರ್ಜಿ ಸಲ್ಲಿಸೋದಕ್ಕೆ ಸಾಮಾನ್ಯ, OBC ಹಾಗೂ ಇತರ ಅಭ್ಯರ್ಥಿಗಳಿಗೆ ₹850, ಅಂಗವಿಕಲ ಅಭ್ಯರ್ಥಿಗಳಿಗೆ ಹಾಗೂ ಮಾಜಿ ಯೋಧರಿಗೆ ₹175 ಇರುತ್ತೆ. ಇವನ್ನೆಲ್ಲ ನೀವು ಆನ್ಲೈನ್ ಮೂಲಕ ಪೇ ಮಾಡಬೇಕಾಗತ್ತೆ. ಈ ಒಂದು ಜಾಬ್ಗೆ ಕನ್ನಡಿಗರಿಗೆ ಒಂದು ಅಪರೂಪದ ಅವಕಾಶ ಅಂತಲೇ ಹೇಳ್ಬೋದು. ಸಾಮಾನ್ಯವಾಗಿ ಬ್ಯಾಂಕ್ ಸಿಬ್ಬಂದಿ ನೇಮಕಾತಿ ಸಂಸ್ಥೆಗಳು ಬ್ಯಾಂಕ್ ಅಧಿಕಾರಿಗಳ ಹುದ್ದೆಗಳಿಗಾಗಿ ನಡೆಸುವ ನೇಮಕಾತಿ ಪ್ರಕ್ರಿಯೆಯಲ್ಲಿ ಪ್ರಿಲಿಮ್ಸ್, ಮೇನ್ಸ್ ಹಾಗೂ ಸಂದರ್ಶನವೆಂಬ ಮೂರು ರೀತಿಯ ಸ್ಟೆಪ್ಗಳಿರುತ್ತೆ. ಆದರೆ ಈ ಬ್ಯಾಂಕಿಂಗ್ ನೇಮಕಾತಿಯಲ್ಲಿ ಮುಖ್ಯ ಪರೀಕ್ಷೆ ಮಾತ್ರ ನಡೆಸಲಾಗುತ್ತೆ. ಸಂದರ್ಶನ ಹಂತದ ಆಯ್ಕೆ ನಡೆಯುವುದು ಖಚಿತವಾಗಿಲ್ಲ. ಇನ್ನು ಮುಖ್ಯ ಪರೀಕ್ಷೆಯಲ್ಲಿ ಆಯ್ಕೆಯಾಗುವ ಅಭ್ಯರ್ಥಿಗಳ ಸಂಖ್ಯೆ ಮೇಲೆ ಇದು ನಿರ್ಧಾರವಾಗುತ್ತೆ ಅಂತ ತಿಳಿಸಿದ್ದಾರೆ. ಹಾಗಾಗಿ ಕನ್ನಡಿಗರು ಈ ಅವಕಾಶವನ್ನು ಬಳಸ್ಕೊಳ್ಳೇಬೇಕು. ಬಳಸ್ಕೊಂಡು ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ನೀವು ಒಂದು ರೀತಿಯ ಒಂದು ತರಬೇತಿಯನ್ನು ಪಡೆದು ನಿಮ್ಮ ಒಂದು ಕರಿಯರ್ನ ಆರಂಭ ಮಾಡ್ಬೋದು. ಸೊ ಆಸಕ್ತಿ ಇದ್ದವರು ಖಂಡಿತವಾಗೂ ಅರ್ಜಿನ ಸಲ್ಲಿಸಿ, ಎಕ್ಸಾಮ್ಸ್ನ ಪ್ರಿಪೇರ್ ಆಗಿ ಅಟೆಂಡ್ ಮಾಡಿ. ಸೊ ಅದರಿಂದ ನಿಮ್ಮ ಒಂದು ಅರ್ಜಿ ಶುಲ್ಕ ವೇಸ್ಟ್ ಆಗೋದಿಲ್ಲ. ಸೊ ಈ ಮಾಹಿತಿ ಸ್ವಲ್ಪ ಅದು ಯೂಸ್ಫುಲ್ ಅನಿಸಿದ್ರೆ ನಿಮಗೆ ಪ್ಲೀಸ್ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಈ ಥರ ಜಾಬ್ ಸರ್ಚ್ ಮಾಡೋರಿಗೆ ದಯವಿಟ್ಟು ಇದನ್ನು ಶೇರ್ ಮಾಡಿ. ಇದೇ ರೀತಿಯಾದಂಥ ಹೊಸ ಹೊಸ ವಿಷಯಗಳ ಮಾಹಿತಿಗಾಗಿ ನಮ್ಮ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.